ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಈ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಹಬ್ಬ ಮುಗ್ದೋಗಿರುತ್ತೆ. ನನಗೆ ಟೈಮ್ ಸಿಕ್ಕಿರಲಿಲ್ಲ, ಲೇಟಾಗಿ ಮಾಡಿದ್ದೀನಿ ವಿಡಿಯೋ ಅಪ್ಲೋಡ್ನ. ಸೊ ಎಲ್ಲರಿಗೂ ಕೂಡ ಆಯುಷು, ಆರೋಗ್ಯ, ಧನಭಾಗ್ಯ ಸಿಗಲಿ ಅಂತ ಬೇಡ್ಕೋತೀನಿ. ಈ ಲಾಗಲ್ಲಿ ಕಂಪ್ಲೀಟಾಗಿ ನಮ್ಮ ಮನೇಲಿ ಯಾವ ಥರ ಪುಟ್ಟಲಕ್ಷ್ಮಿಯನ್ನು ಕೂರಿಸಿದ್ವಿ, ಅದಕ್ಕೆ ಅಡುಗೆ ಏನೇನು ಮಾಡಿದೆ, ನನಗೆ ಯಾರು ಹೆಲ್ಪ್ ಮಾಡಿದರು ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ. Hi everyone, welcome to Usha Kappus vlog. So ಇವತ್ತು ಮಾರ್ನಿಂಗಿಂದ ನಾನು ಏನೇನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹೋಳಿಗೆಗೆ ಸೊ ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಸಿಟ್ಟಿದ್ದೀನಿ, ಚೆನ್ನಾಗಿ ನೆನ್ಕೊಂಡ್ಲಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಹಾಗೆಯೇ ಅಲ್ಲೇ ಬೆಳೆ ಬೆಳಗ್ಗೆನೇ ಬೇಳೆ ಹಾಕಿದ್ದೆ. ಸೊ ಹಾಗೆ ಹೂರಣ ಕೂಡ ರುಬ್ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ನೈಟೇ ಕಡಲೆಕಾಳು ನೆನೆಸಿಟ್ಟಿದ್ದೆ ಪಲ್ಯಕ್ಕೆ. ಸೊ ನಮ್ಮ ಮನೇಲಿ ಕಡಲೆಕಾಳು ಪಲ್ಯ ಕಂಪಲ್ಸರಿ ಬೇಕೇ ಬೇಕು, ಅದಕ್ಕೆ ಒಂದು ವಿಜಿಲ್ ತೊಗೊಂಡಿದ್ದೀನಿ ಅದನ್ನು ಕೂಡ. ಹಾಗೆ ಈರುಳ್ಳಿ ಅದೆಲ್ಲ ಏನೇನು ವೆಜಿಟೇಬಲ್ಸ್ ಬೇಕೋ ಎಲ್ಲ ತೊಗೊಂಬಿಟ್ಟು ಎಲ್ಲ ಅಟ್ ಎ ಟೈಮೇ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ಆಮೇಲೆ ಪದೇ ಪದೇ ಕಟ್ ಮಾಡ್ಕೊಳೋದು ಬೇಡ ಅಂತ ಹೇಳ್ಬಿಟ್ಟು, ಅಂದರೆ ಕೋಸಂಬರಿಗಾಗಿರ್ಬೋದು, ಪಲ್ಯಕ್ಕೆ ಮತ್ತು ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆಯೇ ಇನ್ನು ಪೂಜೆ ಸಾಮಾನು ಎಲ್ಲ ನೈಟೇ ವಾಶ್ ಮಾಡಿಟ್ಟಿದ್ದೆ. ಜೊತೆಗೆ ಒಂದು ಸ್ವಲ್ಪ ಬ್ಲೌಸ್ ಪೀಸಸ್ಸು, ಬಳೆಗಳು ಅದನ್ನು ಅಷ್ಟೇ ನೈಟೇ ಜೋಡಿಸಿಟ್ಟಿದ್ದೆ. ಇನ್ನು ಪೂಜೆ ಮಾಡ್ಕೊಳಕ್ಕಾರ ಎಲ್ಲ ಮತ್ತೆ ಇದನ್ನು ಜೋಡ್ಸೋಕ್ಕಾಗಲ್ಲ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದತ್ರ ಇಟ್ಬಿಟ್ರೆ ಅದು ರೆಡಿಯಾಗಿರುತ್ತೆ ಅಂತೇಳಿ. ಹಾಗೆ ಒಂದು ಸ್ವಲ್ಪ ಹಣ್ಣು ಹೂವು ಎಲ್ಲ ತೊಗೊಂಬರ್ಬೇಕಿತ್ತು. ಹಾಗೆ ಫ್ರೆಂಡ್ ಮನೆ ಕೂಡ ಹೋಗಬೇಕಿತ್ತು. ಅವ್ರು ಮಾರ್ನಿಂಗೇ ಪೂಜೆ ಮಾಡ್ತಾರೆ, ಸೊ ಅದಕ್ಕೆ ಕುಂಕುಮ ಕರೆದಿದ್ರು. ಇನ್ನು ಮಾರ್ನಿಂಗೇ ಹೋಗಿ ಬಂದುಬಿಟ್ರೆ ನನಗೆ ಈವ್ನಿಂಗ್ ಹೋಗ್ಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೊರಟ್ವಿ. ಹೋಗ್ಬೇಕಾದ್ರೆ ನಮಗೆ ಆನ್ the ವೇನೆ ಸೆಂಟ್ರಲ್ ಜೈಲ್ ಸಿಗುತ್ತೆ. ಸೊ ಅದರೊಳಗಡೆ ಏನು ಹೋಗಲ್ಲ ನಾವು, ಅದ್ರ ಮುಂದೆನೇ ಪಾಸ್ ಆಗಬೇಕು. ಸೊ ಹಾಗೇನೆ ಅವ್ರ ಮನೆಗೆ ಹೋಗ್ಬಿಟ್ಟು ಕುಂಕುಮ ಎಲ್ಲ ತೊಗೊಂಡು ಅಲ್ಲೇ ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ವಿ. ಸೊ ಮುಗಿಸ್ಕೊಂಡು ಹಾಗೆ ರಿಟರ್ನ್ ಹೋಗ್ಬೇಕಾದ್ರೇ ಹೂವು, ಹಣ್ಣು, ಎಲೆ, ಹಾಗೆ ಬಾಳೆಗೊನೆ ಮತ್ತು ಮಾವಿನ ಸೊಪ್ಪು ಎಲ್ಲ ತೊಗೊಳ್ಬೇಕಿತ್ತು. ಹಾಗೆ ತೊಗೊಂಡ್ವಿ. ಸೊ ಅವ್ರಿಗೆ ನಾವು ಬಾಳೆದೆಲೆ ಕೇಳ್ತಾ ಇದ್ದೆ. ಸೊ ಅದಕ್ಕೇ ಅವರು ಫ್ರೀಯಾಗಿಯೇ ಒಂದು ಆರು ಏಳು ಕೊಟ್ಟರು. ಎಷ್ಟು ಖುಷಿ ಆಯಿತು ಅದನ್ನ ಫ್ರೀಯಾಗಿ, ಏನೋ ಅದು ಒಂದು ಸ್ವಲ್ಪ ಫ್ರೀಯಾಗಿ ಕೊಟ್ಟರೆ ಒಂಥರ ಖುಷಿ ಆಗುತ್ತಲ್ವ. ಸೊ ಹಾಗೇನೆ ಖುಷಿ ಆಯಿತು. ಹಾಗೇನೆ ಹಬ್ಬ ಅಂದ ತಕ್ಷಣ ಹೂವು, ಮಾವಿನ ಸೊಪ್ಪಿನ ತೋರಣ ಇಲ್ಲ ಅಂತ ಇಲ್ಲ ಅಂತ ಹೇಳಿದರೆ ಅದು ಹಬ್ಬ ಅಂತಲೇ ಅನಿಸೋದಿಲ್ಲ. ಮೇಯ್ನಾಗಿ ಹಬ್ಬ ಅಂದಾಗ ಅದೇ ಕಳೆ ಅಲ್ವಾ ಕೊಡೋದು. ಹಾಗೆಯೇ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬಂದ ತಕ್ಷಣವೇ ಸೊ ಡ್ರೆಸ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಇನ್ನು ಅಡುಗೆ ಕೆಲಸ ಫಸ್ಟ್ ಮುಗಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಸಾಂಬಾರು ಮತ್ತು ಪಲ್ಯ ರೆಡಿ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ಅಡುಗೆ ಕೆಲಸ ಮುಗೀತು ಅಂತಲೇ. ಸೊ ಅದಕ್ಕೇ ನನಗೆ ಅದರಲ್ಲೂ ಕಟ್ಟಿನ ಸಾಂಬಾರು ಮಾಡೋಕ್ಕೆ ಸಖತ್ ಇಷ್ಟ. ಏನಕ್ಕೆ ಅಂದರೆ ಟೂ ಡೇಸು ಸಾಂಬಾರು ಮಾಡೋದೇ ಇರೋದಿಲ್ಲ, ಏನು ಕಟ್ಟಿನ ಸಾಂಬಾರು ಇದ್ದರೆ ಅದೇ ಮ್ಯಾನೇಜ್ ಆಗಿಬಿಡುತ್ತೆ ಎರಡು ದಿನವೂ ಕೂಡ. ನಿಮಗೆ ಯಾರಿಗಾದ್ರೂ ನನ್ನ ಥರನೇ ಫೀಲ್ ಆಯಿತು ಅಂತ ಹೇಳಿದರೆ ಕಮೆಂಟ್ ಮಾಡಿ. ಸೊ ನನಗೂ ಅವಾಗ ಗೊತ್ತಾಗುತ್ತೆ ನನ್ನ ಥರನೇ ಯಾರಾದರೂ ಇದ್ದೀರಾ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತೀನಿ. ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತೀನಿ ಸಾಂಬಾರ್ದು. ಹಾಗೆ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಇನ್ನು ಕಡಲೆಕಾಳು ಪಲ್ಯಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಕಡಲೆಕಾಳು ಪಲ್ಯಕ್ಕೆ ನಾನು ಬದನೆಕಾಯಿನ ಮುಂಚೆನೇ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪಿನ ಜೊತೆಗೆ ನೀರಲ್ಲಿ ನೆನೆಸಿಟ್ಟಿರ್ತೀನಿ. ಹಾಗೆಯೇ ಒಂದು ಕಡೆಗೆ ನನ್ನ ಕಿಚನ್ ನೋಡಿ ಈ ಥರ ಇರುತ್ತೆ. ಎಷ್ಟೇ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ತಾಯಿದ್ರು ಕೂಡ ಒಂಥರ ಫುಲ್ಲು ಗಿಜಿ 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 ಆಗಿರುತ್ತೆ. ಎಲ್ಲನೂ ಕ್ಲೀನ್ ಮಾಡ್ಕೋತಾ ಒಂದು ಸ್ವಲ್ಪ ಕೋಸಂಬರಿಗೂ ಮತ್ತು ಪಲ್ಯಕ್ಕೂ ಎಲ್ಲದನ್ನೂ ರೆಡಿ ಮಾಡಿಕೊಂಡು ಹಾಗೆಯೇ ಒಂದು ಕಡೆಗೆ ಈ ಕಡೆ ಮಾವಿನ ಸೊಪ್ಪಿಂದೆಲ್ಲ ರೆಡಿ ಮಾಡ್ತಾಯಿದ್ರು ಅವರು ತೋರಣ ಕಟ್ಟಲಿಕ್ಕೆ. ಸೊ ಅದನ್ನು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ಅದನ್ನು ಕಟ್ಟಲಿಕ್ಕೆ ಅಂತ ಹೇಳ್ಬಿಟ್ಟು.
ಇನ್ನೊಂದು ಸ್ವಲ್ಪ ಬಾಗಿಲಿಗೆ ಒಂದು ಸ್ವಲ್ಪ ಮತ್ತು ದೇವ್ರ ಮನೆಗೆ ಅಷ್ಟೇ ಎರಡು ಹತ್ರ ಹಾಕ್ತೀನಿ ಅಷ್ಟೇ ನಾನು. ಅದನ್ನು ಕೂಡ ಅದಾದಮೇಲೆ ಹೂವು ತಂದಿರೋದೇ ಕಡಿಮೆ ತಂದಿದ್ವಿ, ರೇಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಸರ್ಕಸ್ ಮಾಡ್ತಾಯಿದ್ವಿ, ಅದನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಮನೆಯವರು ನೀನೇ ಕಟ್ಬಿಡು, ಅದು ಹೆಂಗೆ ಕಟ್ತೀಯಾ ಅಂತ ಹೇಳ್ಬಿಟ್ಟು ನನ್ನ ಹತ್ರನೇ ಕಟ್ಸಿದ್ರು. ಹಾಗೆಯೇ ಇನ್ನು ಅದನ್ನೆಲ್ಲ ಹೂವಿಂದೆಲ್ಲ ಕಟ್ಬಿಟ್ಟು ಮುಗಿಸ್ಕೊಂಡು, ಹಾಗೆ ಇನ್ನು ಅಡುಗೆ ಮನೇಲಿ ಹೋಳಿಗೆ ಒಂದು ಮಾಡಿದರೆ ಎಲ್ಲ ಕೆಲಸ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಸೊ ಇಲ್ಲಿ ನಾನು ಬಟರ್ ಪೇಪರ್ ಯೂಸ್ ಮಾಡಿಬಿಟ್ಟು ಹೋಳಿಗೆ ಮಾಡ್ಕೊಳ್ಳೋದು ತುಂಬ ತೆಳ್ಳಗೆ ಮಾಡ್ಕೊಬೋದು ಅನ್ನೋದಕ್ಕೆ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಹೋಳಿಗೆ ರೆಡಿ ಆಯಿತು. ಸೊ ಹಬ್ಬದ ದಿನ ನಂದು ಕಂಪ್ಲೀಟಾಗಿ ಇದೇ ರೀತಿಯೇ ನಾನು ಅಡುಗೆಗಳ್ನೆಲ್ಲ ಮಾಡೋದು. ಯಾವುದೇ ಹಬ್ಬಕ್ಕಾದ್ರೂ ಕೂಡ ಒಂದು ಸ್ವಲ್ಪ ಹಬ್ಬ ಅಂದಾಗಲೇ ಒಂಥರ ಟೇಸ್ಟಿಯಾಗಿ ತಿನ್ನೋದಲ್ವ. ಸೊ ಅದಕ್ಕೇ ಇದು ಕಟ್ಟಿನ ಸಾಂಬಾರು, ಇನ್ನು ಇದು ಕಡಲೆಕಾಳು ಮತ್ತು ಬದನೆಕಾಯಿ ಹಾಕಿರೋ ಪಲ್ಯ. ನಮ್ಮ ಮನೆಯವ್ರಿಗೆ ಹೋಳಿಗೆ ಜೊತೆಗೆ ಪಲ್ಯ ತುಂಬ ಇಷ್ಟ. ಸೊ ಅದಕ್ಕೇ ನಾನು ಮಿಸ್ ಮಾಡದೆ ಪಲ್ಯ ಮಾಡ್ತೀನಿ. ಇನ್ನು ಒಂದು ಸ್ವಲ್ಪ ಚಿತ್ರಾನ್ನಕ್ಕೆ ಅಂತ ಅದನ್ನು ಗೊಜ್ಜು ಮಾಡಿ ಇಟ್ಕೊಂಡಿದ್ದೀನಿ. ಇದು ಹೋಳಿಗೆ. ಇನ್ನು ಹೆಸರುಬೇಳೆ ಕೂಡ ಒಂದು ತ್ರೀ ಅವರ್ಸು ನೆನೆಯೋದಕ್ಕೆ ಅಂತ ಹೇಳ್ಬಿಟ್ಟು ನೆನೆ ಇಟ್ಕೊಂಡಿದ್ದೀನಿ. ಕೋಸಂಬರಿಗೆ ಸೌತೆಕಾಯಿ ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ಆವಾಗಲೇ ತುರಿದಿಟ್ಟಿದ್ದೀನಿ, ಅದು ಕೂಡ ರೆಡಿ ಆಯಿತು. ಇನ್ನು ಚಕ್ಲಿ, ಕರ್ಜಿಕಾಯಿ, ಉಂಡೆ ನಿನ್ನೆನೇ ಒಂದಿನ ಬಿಫೋರೇ ಮಾಡಿದ್ದೆ ನಾನು ಇದನ್ನೆಲ್ಲ. ಸೊ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಇದೆ ಕಂಪ್ಲೀಟಾಗಿ ನಂದು ಊಟದ್ದು. ಹಾಗೆ ಇನ್ನೆಲ್ಲ ಅಡುಗೆ ಮನೆಯದೆಲ್ಲ ಕೆಲಸ ಮುಗಿಸ್ಕೊಂಡಾದಮೇಲೆ ನಾನು ನೆಕ್ಸ್ಟು ಇನ್ನು ದೇವರಿಗೆ ಏನೇನು ಬೇಕೋ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ನಾನು ಅವತ್ತಿನ ದಿನವೇ ಪೂಜೆಗೆ ಸೀರೆ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಅಂದರೆ ಡ್ರೇಪಿಂಗ್ ಎಲ್ಲ ಮಾಡೋದು ಮುಂಚೆನೇ, ಒಂದಿನ ಮುಂಚೆನೇ ಡ್ರೇಪಿಂಗ್ ಎಲ್ಲ ಏನು ಮಾಡೋದಿಲ್ಲ, ಏನೊಂದು ಹಾಫ್ ಆನ್ ಅವರಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ ಅಲ್ವಾ ಡ್ರೇಪಿಂಗಿಂದು. ಸೊ ಅದಕ್ಕೇ ಅವತ್ತಿನ ದಿನವೇ ಮಾಡ್ಕೋತೀನಿ. ಎಲ್ಲ ಕಂಪ್ಲೀಟ್ ಪ್ರಿಪ್ರೇಷನ್ ಅಂದು ಹಬ್ಬ ಅಂದಾಗ ನಂದು ಕಂಪ್ಲೀಟ್ ಪ್ರಿಪ್ರೇಷನ್ ಅವತ್ತೇ ಇರುತ್ತೆ, ಯಾವುದೇ ಹಬ್ಬಕ್ಕಾದ್ರೂ ಅಷ್ಟೇ. ನನಗೇನೂ ಗೊತ್ತಿಲ್ಲ, ಅವತ್ತಿನ ದಿನವೇ ಮಾಡಿದ್ರೇ ಒಂಥರ ಖುಷಿ ಆಗೋದು. ಇನ್ನು ಹೊರಗಡೆ ಒಂದು ಸ್ವಲ್ಪ ರಂಗೋಲಿ ಎಲ್ಲ ಹಾಕಿದೆ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಈವ್ನಿಂಗ್ ಆಗಿತ್ತು. ಸೊ ಅದಕ್ಕೇ ಇಷ್ಟೆಲ್ಲ ಕೆಲಸ ಮಾಡಿರ್ತೀವಿ, ನಮಗೆ ನಾವು ಕೂಡ ರೆಡಿ ಆಗಬೇಕಲ್ವ ಒಂದು ಸ್ವಲ್ಪ. ಸೊ ಅದಕ್ಕೇ ನಾನು ಅದಕ್ಕೊಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ನನಗೆ ಅಂತಲೇ ಟೈಮ್ ಕೊಟ್ಕೊಂಡ್ಬಿಟ್ಟು ಚೆನ್ನಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದು ಸೊ ಪೂಜೆ ಸ್ಟಾರ್ಟ್ ಮಾಡಿದೆ. ಸೊ ಅದು ದೀಪ ಹಚ್ಕೊತಾ ಬಂದೆ ಒಂದೊಂದನ್ನೇ. ಹಾಗೆ ನೈವೇದ್ಯಕ್ಕೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಇನ್ನು ನಾಗರ ಪಂಚಮಿನ ನಾವು ಅವತ್ತಿನ ದಿನ ಮಾಡಲಿಕ್ಕಾಗಿರಲಿಲ್ಲ ಹಬ್ಬದ ದಿನ. ಸೊ ಅದಕ್ಕೇ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಜೋಡಿಸಿಟ್ಟಿದ್ದೆ. ಇನ್ನು ಏಕೆಂದರೆ ನಮ್ಮ ಮನೆಯವ್ರಿಗೂ ಕೂಡ ಅವತ್ತು ರಜೆ ಇರಲಿಲ್ಲ, ಜೊತೆಗೆ ನಾನು ವರ್ಷವೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ನಾನು ಆಲ್ಮೋಸ್ಟ್ ಉಂಡೆ, ಕರ್ಜಿಕಾಯಿ ಅದನ್ನೆಲ್ಲ ಈ ಹಬ್ಬಕ್ಕೇ ಜೋಡಿಸ್ಕೊಂಡ್ಬಿಡ್ತೀನಿ. ಅದ್ರ ಜೊತೆಗೆ ನಾಗಪ್ಪಂದು ಮೂರ್ತಿ ಏನಿರುತ್ತಲ್ವ, ಸೊ ಅದಕ್ಕೂ ಕೂಡ ಒಂದು ಸ್ವಲ್ಪ ಹಾಲು ತುಪ್ಪ ಎಲ್ಲ ಹಾಕ್ಬಿಟ್ಟು ಅದನ್ನು ಕೂಡ ಪೂಜೆ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನಿಯರ್ ದೇವಸ್ಥಾನಗಳು ಏನಾದರೂ ಇತ್ತು ಅಂತ ಹೇಳಿದರೆ ಅಲ್ಲಿ ಹೋಗಿ ಎಲ್ಲರೂ ಆಲ್ಮೋಸ್ಟ್ ಆ ಥರನೂ ಕೂಡ ಮಾಡ್ತಾರೆ. ಬಟ್ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಸೊ ಮನೇಲೇ ಹಾಲು ಹಾಕೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಮನೇಲೇ ಮಾಡ್ತೀನಿ. ಹಾಗೆ ನಾನೇನು ಭೀಮ್ನ ಅಮಾವಾಸ್ಯೆ ಎಲ್ಲ ಮಾಡೋದಿಲ್ಲ. ಸೊ ಹಾಗಾಗಿ ಇವತ್ತೇ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಆಶೀರ್ವಾದ ತಗೊಂಡೆ.
ವರಮಹಾಲಕ್ಷ್ಮಿ ಹಬ್ಬದ್ದು ವ್ಲಾಗ್ ನಿಮಗೆ ಕಂಪ್ಲೀಟಾಗಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಯಿತು ಅಂತ ಹೇಳಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಅಪ್ಕಮಿಂಗ್ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.